ಇಲ್ಲ, ನಮ್ಮ ಮನವಿ ಇರುವಂತ ಅಲ್ಲ, ನಾವು ಅಲ್ಲ ಸರ್, ನಾವು ಗಡಿಪಾರು ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ.
ನಿಮಗೆ ಹೇಳಿದ್ದೇವೆ, ನಾವು ಏನು ಹೇಳಿದ್ದೇವೆ, ನಾವೇನು ಹೇಳಿದ್ದೇವೆ ತಮಗೆ? ನಿರಾಕರಿಸಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ, ಮಾಡಬಾರ್ದು ಅಂತ ಹೇಳಿದೀವಲ್ಲ. ನಿಮಗೆ ತಾವು ಗಡಿಪಾರು ವಿಚಾರವಾಗಿ ಸುಳ್ಳು ಕೇಸ್ ಹಾಕ್ತಿದ್ದಾರೆ, ಅದಕ್ಕೆ ಮನವಿ ಪ್ರತಿಭಟನೆ ಏನು ಮಾಡುವಂತಿಲ್ಲ ಅಂತ ಹೇಳಿ ನಿರಾಕರಿಸಿದೀವಲ್ಲ. ನಿರಾಕರಿಸಿದ್ರು ತಾವು ಈಗ ಅನ್ಲಾಫುಲ್ ಅಸೆಂಬ್ಲಿ ಆಗಿದ್ರೆ ನಾನು ಕೇಸ್ ಮಾಡ್ತೇನೆ ತಮ್ಮ ಮೇಲೆ, ಗೊತ್ತಾಯ್ತಾ?
ಆಯ್ತಾ, ನಾನು ಹೇಳ್ತೇನೆ ಕೇಳಿ.
ನೀವೇನು ಹೇಳೋದು ಬೇಕಾಗಿಲ್ಲ ನನಗೆ, ನಿಮ್ಗೆ ಕೂಡ ಮಾತಾಡ.
ಅಲ್ಲ, ನಾವು ಅಲ್ಲ ಸರ್, ನಾವು ಎಂತ ಮಾಡಿದ್ದೇವೆ ಅಂತ, ನಾವು ಏನು ಮಾಡಿಲ್ಲ.
ಏ ಬಾರಪ್ಪ,
ಅಲ್ಲ ಅಲ್ಲ, ನಾನು ಅದೇನು ತೊಂದರೆ ಇಲ್ಲ. ನಾವು
ನೀವು ಬಾರಪ್ಪ. ಹೋದ ಇದು ನಾವೇನು ಲೋಕಲ್ ಅಲ್ಲ, ಅದು ಏನು ಇದಿಲ್ವಾ ನಿಮಗೆ? ಬನ್ನಿಯಪ್ಪ,
ನಾವೇನು ಮಾಡಿದ್ದೇವೆ?
ಪರ್ಮಿಷನ್ ಕೊಡದೆ ನೀವೆಲ್ಲ ಇದು ಮಾಡಿದ್ರೆ ಎಲ್ಲರೂ ನಡಿಬೇಕು. ನಮ್ಗೆ ಯಾವುದೇ ಪರ್ಮಿಷನ್ ಇಲ್ಲ. ತಾವು ಗಾಡಿ ಟರ್ನ್ ಮಾಡ್ಸಪ್ಪ, ನಡ್ರಿ ಎಲ್ಲರೂ. ಇಲ್ಲಿ ಎಲ್ಲರದು ಮುಖ ಕಾಣುವ ಹಾಗೆ ಫೋಟೋ ತಕೊಂಡ್ಬಿಡಿ ಅವ್ರದ್ದೆಲ್ಲರದು.
ಪಣಜಾನ.
ನೀವು ಎಲ್ಲಿಂದ ಬಂದಿರಪ್ಪ? ನೀವು ಎಲ್ಲಿಂದ ಬಂದಿರ? ಏನು ಹೆಸರು ನಿಮ್ದು? ಮತ್ತೆ ಯಾರು ಇದು ಮಾಡ್ಕೊಂಡ್ ಬಂದಿದ್ದಾರೆ? ಎಲ್ಲರೂ ಹೋಗ್ಬೇಕು. ಯಾರು ಸ್ಟ್ರೈಕ್ಗೆ ಬಂದಿದ್ದೀರಾ ಎಲ್ಲರೂ ಹೋಗ್ಬೇಕು. ನಿಮಗೆ ಯಾವುದೇ ಅನುಮತಿ ಇಲ್ಲ ಇಲ್ಲಿ. ಯಾರು ತಹಶೀಲ್ದಾರ್ ಕಚೇರಿ ಕೆಲಸಕ್ಕೆ ಬಂದಿರ ಅವ್ರಿಗೆ, ಬಾಕಿ ಯಾರು ಸ್ಟ್ರೈಕ್ ಬಂದಿರ ಎಲ್ಲ ಹೊಸ ಮುಖಗಳನ್ನ ನಾವು ನೋಡ್ತಾ ಇದ್ದೇವೆ. ನಿಮ್ಮ ಮೇಲೆ ಪ್ರಕರಣ ದಾಖಲು ಮಾಡ್ತೇವೆ ನಾವು.
ಗುಂಡಾಕಿ, ಸೌಜನ್ಯ ಪರವಾಗಿ ಗುಂಡಾಕಿ ನೀವು.
ಬೇಕಾದ್ರೆ ಹೋರಾಟ ಮಾಡ್ತೀವಿ.
ನಮಗೆ ಒಪ್ಪಿಗೆ.
ಎನ್ಕೌಂಟರ್ ಮಾಡಿ
ಗುಂಡಾಕಿ ಗುಂಡಾಕಿ, ಸೌಜನ್ಯ ಪರ ಹೋರಾಟಗಾರರಿಗೆ ಗುಂಡಾಕಿ ನೀವು.
ಎನ್ಕೌಂಟರ್ ಮಾಡ್ಲಿ, ಮಾಡಿ.
ಎನ್ಕೌಂಟರ್ ಮಾಡಿ, ನಾವು ಅದಕ್ಕೆ ರೆಡಿ ಇದ್ದೇವೆ.
ಅಧಿಕಾರ ಇದೆ ಅಲ್ಲ, ಎನ್ಕೌಂಟರ್ ಮಾಡಿ ನಮ್ಮನ್ನ.
ನಮ್ಮನ್ನು ಎನ್ಕೌಂಟರ್ ಮಾಡಿ.
ಯಾರು ಹೋರಾಟ ಮಾಡಲ್ಲ, ಯಾರು ನ್ಯಾಯ ಕೇಳಲ್ಲ. ಎನ್ಕೌಂಟರ್ ಮಾಡಿ ಅದೇ ನಮ್ಗೆ.
ನಾವು ನ್ಯಾಯಯುತ ಕೇಳುವುದಿಲ್ಲ.
ನಮ್ಮ ತಾಲೂಕು ಜುಡಿಷಿಯಲ್ ತಹಸೀಲ್ದಾರರು ಅವರನ್ನು ಭೇಟಿ ಮಾಡಲಿಕ್ಕೆ ಬಿಡೈತೆ ನಿಮ್ಮ ಮೇಲೆ ಗೊತ್ತುಂಟು ಕಾನೂನು ಕ್ರಮ ತಗೊಳ್ಳಿಕ್ಕೆ. ನಾವು ತಾಲೂಕು ತಹಸೀಲ್ದಾರ್.
ಮಾತಾಡ್ಲಿಕ್ಕಿಲ್ವಾ? ಅದನ್ನ ತಾನೇ ಪಾತ್ರ ಇಜ್ಜಿ. ನೋಡಿ, ಇನ್ಸ್ಪೆಕ್ಟರ್ ಮಾತಾಡ್ಲಿಕ್ಕೆ ನಿಲ್ಲುದಿಲ್ಲ.
ಪ್ರೊಟೆಸ್ಟ್
ನಾನು ಅವರ ಹತ್ರ ಪ್ರಶ್ನೆ ಕೇಳಲಿಕ್ಕೆ, ಯಾಕೆಂದ್ರೆ ನಾವಿಲ್ಲಿ ಏನು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಬಂದದಲ್ಲ, ಅಥವಾ ಪ್ರತಿಭಟನೆ ಮಾಡ್ಲಿಕ್ಕೆ ಅಲ್ಲ, ಜಾಥಾ ಮಾಡ್ಲಿಕ್ಕೆ ಅಲ್ಲ.
ಕ್ಯಾನ್ಸಲ್ ಅಂತ ಹಾಕೊಳ್ಳಿ. ಹೌದೌದು, ಪ್ರೊಟೆಸ್ಟ್ ಕ್ಯಾನ್ಸಲ್ ಅಂತ ಹಾಕೊಳ್ಳಿ.
ನಾವು ತಹಶೀಲ್ದಾರನ್ನು ಭೇಟಿಯಾಗಿ ಒಂದು ಮನವಿ ಕೊಡ್ಲಿಕ್ಕೆ ಬಂದದ್ದು. ಮನವಿ ಕೊಡ್ಲಿಕ್ಕೆ ಬರುವಾಗ ಯಾರು ಬರ್ಬೋದು, ತಹಶೀಲ್ದಾರನ್ನು ಭೇಟಿಯಾಗ್ಲಿಕ್ಕೆ ಯಾರ ಪರ್ಮಿಷನ್ ಇಲ್ಲ. ನಾವೇನಾದ್ರೂ ಒಂದು ಇಲ್ಲಿ ಪ್ರತಿಭಟನೆ ಅಥವಾ ಘೋಷಣೆಯ ಅಥವಾ ಏನಾದ್ರೂ ಒಂದು ಮಾಡಿದ್ರೆ, ಯಾವ್ದಾದ್ರು ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಮಾತ್ರ ನಾವು ಪರ್ಮಿಷನ್ ತಗೊಳ್ಬೇಕು ವಿನ ಯಾವುದೇ ನಾವು ಹೋರಾಟಗಳು ಇಲ್ಲಿ ಮಾಡ್ತಾ ಇಲ್ಲ, ಯಾವುದೇ ಹೋರಾಟಗಳು ಮಾಡ್ತಾ ಇಲ್ಲ ನಾವು.
ಎಲ್ಲಿದ್ದಾನೆ ದುರ್ಗಾ? ಬಾರಪ್ಪ ಮುಂದೆ ಬಾ.
ಏನಕ್ಕೆ ಅರೆಸ್ಟ್ ಸರ್? ಸರ್, ಇದು ಏನಕ್ಕೆ ಅರೆಸ್ಟ್?
ಮತ್ತೆ ಯಾರು ಇದ್ದಾರೆ ನೋಡಿ, ಕಳಿಸ್ಕೊಡಿ.
ಏನಕ್ಕೆ ದಾಯಿಗೆ ಅರೆಸ್ಟ್ ದಾಯಿಗೆ?
ಸೈಡ್ ಸೈಡ್ ಆಗಿ, ಸೈಡ್ ಆಗಿ.
ನಾವಿಲ್ಲಿ ತಹಶೀಲ್ದಾರರ ವಿರೋಧ ಸಹ ಇಲ್ಲಿ ಪ್ರತಿಭಟನೆಗೆ ಕೂತದಲ್ಲ. ತಹಶೀಲ್ದಾರ್ ಬರ್ಲಿಕ್ಕೆ ಕಾಯುದು ನಾವಷ್ಟೇ. ತಹಶೀಲ್ದಾರರಿಗೆ ಸಹ ನಾವು ಧಿಕ್ಕಾರ ಕೂಗ್ಲಿಕ್ಕೆ ಕೂತದಲ್ಲ, ಬರ್ಲಿಲ್ಲ ಹೇಳಿ. ತಹಶೀಲ್ದಾರನ್ನು ಕಾಯ್ತೇವೆ ನಾವು ಗೌರವದಲ್ಲಿ.
ಹಾಗಾದ್ರೆ ಒಳಗೆ ಕರ್ಕೊಂಡು ಹೋಗಿ ಅಲ್ಲಿ ಕೂತ್ಕೊಳ್ಳಿ. ತಹಶೀಲ್ದಾರ್ ಆಫೀಸ್ ಒಂದು 5 ಜನನ್ನು ಕರ್ಕೊಂಡು ಹೋಗ್ಲಿ.
ಎಲ್ಲ ಕಡೆಯಲ್ಲಿ ಹಾಗೆ ಆಗುದು. ಎಲ್ಲ ಈಗ ಪ್ರತಿಭಟನೆಗಳಾಗಿದ್ರೆ ಎಲ್ಲರನ್ನು ಹೊರಗೆ ಮನವಿಗೆ ಬಿಡುವುದಿಲ್ಲ. ಒಂದು 5 ಜನಕ್ಕೆ ಪರ್ಮಿಷನ್ ಕೊಡ್ತಾರೆ, ಅದೇನು ಕೊಡ್ಲಿಕ್ಕೆ, ಅದೇನು ಹಾಕುದಿಲ್ಲ.
ಒಂದು 5 ಜನ ಕಳಿಸ್ಲಿ ಒಳಗೆ ಮನವಿ ಕೊಡ್ಲಿಕ್ಕೆ ಮಾತ್ರ, ನಾವೆಲ್ಲ ಹೊರಗೆ ಹೋಗ್ತೀವಿ.
ಸರ್, ಒಂದ್ ನಿಮಿಷ ಕೇಳಿ.
ಇವರಿಗೆ ಸಮಸ್ಯೆ ಆಗ್ತದೆ ಇವಾಗ ಇದು ಮನವಿ ಕೊಟ್ಟು ಅದಕ್ಕೆ ಮಾಡ್ತಿರೋದು.
ಅಲ್ಲ,
ಸರ್, ಒಂದೊಂದು ಪ್ಲಕಾರ್ಡ್ ಇಲ್ಲ, ಏನಿಲ್ಲ ಸರ್, ಬರೀ ಮನವಿ ಕೊಟ್ಟರೆ ನೀವು ಹೇಗೆ ಮಾಡ್ತೀರಾ ಅಂತ
ಎಲ್ಲಿಗೆ ಹೋಗುದು ಮತ್ತೆ? ಹೋಗುದಿಲ್ಲ.
ಬದುಕಲಿಕ್ಕೆ
ಘೋಷಣೆ ಕೂಗಿದ್ರ ಯಾರು ಕೂಗ್ಲಿಲ್ಲ. ಶಾಂತಿಯುತವಾಗಿ ಬಂದಿದ್ದೇವೆ, ಶಾಂತಿಯುತವಾಗಿ ಕೊಟ್ಟಿದ್ದೇವೆ.
ಧರ್ಮಸ್ಥಳಕ್ಕೆ ಅಷ್ಟು ಜನ ಬಂದ್ರು, ಅವ್ರಿಗೆ ಏನ್ ಮಾಡಿದ್ರಿ? ಅರೆಸ್ಟ್ ಮಾಡಿದ್ರಾ?
ಧರ್ಮಸ್ಥಳಕ್ಕೆ 500 500 ಗಾಡಿಯಲ್ಲಿ ಬರ್ತಾರೆ ಜನಗಳು.
ಅವಾಗ ಏನ್ ಮಾಡಿದಿರಿ ಸರ್?
ಅವ್ರಿಗೆ ಕಾನೂನು ಬೇರೆ, ಅವ್ರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬೇರೆ ಕಾನೂನು.
ಅದು ಗೊತ್ತಿಲ್ಲ ಇವರಿಗೆ. ಅವಾಗ ಏನ್ ಮಾಡಿ ಸರ್? ಕಾರ್ ಹತ್ಕೊಂಡು ಪೊಲೀಸ್ ಅವ್ರಿಗೆ
ಒಬ್ಬ ಧಮಕಿ ಕೊಟ್ಟು ಬರ್ತಾನೆ ಪುನೀತ್ ಕೆರವಳ್ಳಿ, ಅವನನ್ನು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಗಾಡಿ ಮೇಲೆ ಹತ್ತಿ ಭಾಷಣ ಬಿಗಿತಾನೆ.
ಮನವಿ ಕೊಟ್ಟು ಹೋಗ್ತೇವೆ ನಾವು, ಬಿಡಿ.
ಒಂದು ಮನವಿ ಕೊಡಕ್ಕೆ ಅವಕಾಶ ಇಲ್ಲ.
ಬೇಕಾದ್ರೆ ಗುಂಡಾಕಿ.
ಕಾನೂನಲ್ಲಿ ನಮ್ಗೆ ಅವಕಾಶ ಇದೆ. ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇದ್ದೀವಿ. ನಾವು ಯಾರ್ದು ಕಾನೂನು ಉಲ್ಲಂಘನೆ ಏನು ಮಾಡ್ತಾ ಇಲ್ಲ, ಕಾನೂನು ಪ್ರಕಾರನೇ ಮಾಡ್ತಾ ಇದ್ದೀವಿ. ಹೋರಾಟ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಮನವಿ ಕೊಡಲಿಕ್ಕೆ ಅವಕಾಶ ಇಲ್ಲ.
ಅಧಿಕಾರ ಇದೆ ಅಲ್ಲ, ಎನ್ಕೌಂಟರ್ ಮಾಡಿ ನಮ್ಮನ್ನು.
ನಮ್ಮನ್ನು ಎನ್ಕೌಂಟರ್ ಮಾಡಿ.
ಯಾರು ಹೋರಾಟ ಮಾಡಲ್ಲ.
ಅದು ರಗಡಿಗಳ ಅರ್ಧ
ಹೋಗಿ ಅವರು.
ಸೇರ್ಲ.
ಅವನು ಯಾರು?
ಸರಿ ಸರಿ, ಇತ್ತೆ ಬಿಡ್ಚು ಆಗಲೇ ಪನ್ಲೆ ಆಗಲೇ ಕಡ ಬಿಡ್ಲಿ ಅವೇನು ಕಡ ಬಿಡ್ಜಾರು
ಒಕ್ಕಡೆ ಕೂಡ ನೀ ಬೇತೆ ಮಲ್ಪರೆ ಬೋಡ್ಚಿ ಎಡ್ಡೆಡಾನಗ.
ಎಲ್ಲ ಪಾತೆ ಹೊಡ್ಚಿ ಅದತ್ತ ಪಾತೇರಿ ಬೆಟ್ಟಿ ನಿಮಗೆ ಗೊತ್ತಿದೆ ಮಾತ ಮಲ್ಪೇರಿದೆ ಈಗ ಜಾಗ್ರತೆ ಮಲ್ಪಲೆ ದಯದೀದು ನಮ್ಮ ಅಕ್ಲೆ ಇದು ಮಲ್ತು ಕೊರ್ಲಿಕ್ಕೆ ಈತ.